ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಒಂದು ಹಲಸಿನ ಹಣ್ಣಿನ ಜಾಕ್ ಫ್ರೂಟ್ಸ್ ಇದೆಯಲ್ಲ, ಆ ಜಾಕ್ ಫ್ರೂಟ್ಸ್ನ ಒಂದು ಸ್ವೀಟ್ ಮಾಡೋದು ಹೇಗೆ ಅಂತ ನೋಡೋಣ ನಾವು ಇವತ್ತು. ನೋಡಿ, ಜಾಕ್ ಫ್ರೂಟ್ಸ್ನ ಈ ರೀತಿಯಲ್ಲಿ ಬಿಡಿಸ್ಬೇಕು. ಆಮೇಲೆ ಅಕ್ಕಿ ಹಿಟ್ಟನ್ನಿಗೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಕಲಸಿ ಅದನ್ನು ನೀಟಾಗಿ ಇದು ಮಾಡ್ಕೋಬೇಕು ಅಕ್ಕಿ ಹಿಟ್ಟನ್ನು. ಇದು ಮಲೆನಾಡಿನ ಖಾದ್ಯ. ಇದು ಮಲೆನಾಡಲ್ಲಿ ಜಾಸ್ತಿ ಇದನ್ನು ಮಾಡ್ತಾರೆ. ಇದು ಮಲೆನಾಡಲ್ಲಿ ತುಂಬ ಇಷ್ಟ ಜನರಿಗೆ ಇದೆಲ್ಲ. ಹಲಸಿನ ಹಣ್ಣಿಂದು ಜಾಕ್ ಫ್ರೂಟ್ಸ್ದು ಸ್ವೀಟ್ ಮಾಡ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ಆ ಕಡೆಯವರಿಗೆ. ಬಟ್ ಈ ಭಾಗದಲ್ಲಿ, ಬೆಂಗಳೂರು ಈ ಕಡೆ ಭಾಗದಲ್ಲಿ ಇದು ವಿಶೇಷ ಅದು ಗೊತ್ತಿಲ್ಲ, ಬಟ್ ಇಷ್ಟಪಡ್ತಾರೆ, ಬಟ್ ಗೊತ್ತಿಲ್ಲ. ಬಟ್ ಮಲೆನಾಡು ಕಡೆ ಅಂತೂ, ಮಲೆನಾಡು, ಕೇರಳ ಈ ಭಾಗದಲ್ಲಂತೂ ತುಂಬ ಚೆನ್ನಾಗಿ ಇದನ್ನು ಮಾಡಿಕೊಂಡು ಸವಿತಾರೆ. ಬಟ್ ನಾವಿವತ್ತು ನಿಮಗೆಲ್ಲ ತೋರಿಸ್ಬೇಕು ಅಂತ ನಾವು ಇದನ್ನು ಮಾಡ್ತಾ ಇದ್ದೇವೆ. ಆ ರೀತಿ ಕಲಿಸ್ಬಿಟ್ಟು ಇವಾಗ ಕ್ಲೀನಾಗಿ ಕಲಸಿ ಅದನ್ನು ಬೆಂಕಿ ಕೆಳಗಡೆ ಹಚ್ಚಬೇಕು. ಯಾಕೆಂದರೆ ಇಲ್ಲಾಂದರೆ ಗಂಟು ಗಂಟು ಕಟ್ಕೊಳ್ಳುತ್ತೆ. ಅದಕ್ಕೆ ಬೇಕಾದರೆ ಕಾರ್ನ್ಫ್ಲೋರ್ ಇರುತ್ತಲ್ಲ, ಸ್ವಲ್ಪ ಹಾಕ್ಕೋಬೇಕು. ಯಾಕಂದರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ನಾಟಿ ಬೆಲ್ಲ ಬರುತ್ತಲ್ಲ, ಕೆಂಪು ಬೆಲ್ಲ, ಅದನ್ನು ಹಾಕಬೇಕು, ಅದನ್ನೇ ಹಾಕಬೇಕು. ಅದು ಹಾಕಿದರೆ ಆ ಹೆಲ್ತಿಗೂ ತುಂಬ ಒಳ್ಳೆಯದು. ಬಟ್ ಮಲೆನಾಡು ಆ ಕಡೆ ಎಲ್ಲ ಅದನ್ನೇ ಹಾಕ್ತಾರೆ, ಇನ್ನು ಬೇರೆ ಯಾವುದೇ ಸಕ್ಕರೆ ಏನನ್ನೂ ಹಾಕೋದಿಲ್ಲ ಅವರು. ಅವ್ರು ಅದನ್ನೇ ಹಾಕಿ ಯೂಸ್ ಮಾಡ್ತಾರೆ. ಬೆಲ್ಲವನ್ನೇ ಜಾಸ್ತಿ ಯೂಸ್ ಮಾಡೋದವರು. ಬಟ್ ಅದರಿಂದ ಅದಕ್ಕೋಸ್ಕರ ಅದು ಹೆಲ್ತಿಗೆ ತುಂಬ ಒಳ್ಳೆಯದು. ಕ್ಲೀನಾಗಿ ಅದನ್ನು ತಿರುಗಿಸ್ಕೋಬೇಕು, ಇಲ್ಲ ಅಂದರೆ ಗಂಟು ಗಂಟು ಥರ ಆಗುತ್ತೆ, ಆದರೆ ಚೆನ್ನಾಗಿರೋದಿಲ್ಲ. ಆಮೇಲೆ ಇದು ತುಂಬ ಇಷ್ಟಪಟ್ಟು ತಿಂತಾರೆ ಇದು ಮಲೆನಾಡಿನ ಜನ. ಮಲೆನಾಡಲ್ಲಿ ಇದನ್ನು ಅದ್ಭುತವಾದಂತಹ ಒಂದು ಸ್ವೀಟು ಇದು ಮಲೆನಾಡಿನ ಜನರಿಗೆ. ಎಲ್ಲರೂ ತಿಂತಾರೆ, ಬಟ್ ಎಲ್ರಿಗೂ ಮಾಡಲಿಕ್ಕೆ ಬರೋದಿಲ್ಲ ಅದು. ಆ ಒಂದು ಇದು ಅದು ಕರೆಕ್ಟಾಗಿ ಪಾಕ ಹದ ಬರಬೇಕು ಅದು. ಆವಾಗ ಮಾತ್ರ ಅದು ಎಣ್ಣೆಯಲ್ಲಿ ಬಿಟ್ಟಾವಾಗ ನೀಟಾಗಿ ಅದು ಕ್ರಿಸ್ಪಿಯಾಗಿ ಚೆನ್ನಾಗಾಗತ್ತೆ. ಇವಾಗ ನೋಡಿ, ಅದು ಗಟ್ಟಿಯಾಗೋಯ್ತು. ಅದು ಅಷ್ಟು ಗಟ್ಟಿ, ಅಷ್ಟು ಹದ ಬರಬೇಕು, ಅದು ಅಷ್ಟು ಗಟ್ಟಿ ಆಗಬೇಕು. ಅದು ಅಷ್ಟು ಗಟ್ಟಿ ಆದಮೇಲೆ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು ಹಲಸಿನ ಹಣ್ಣು, ಜಾಕ್ ಫ್ರೂಟ್ಸ್ನ. ಆಮೇಲೆ ಅದನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ತೋರಿಸ್ತೇನೆ ನಾನು. ಈ ರೀತಿಯಲ್ಲಿ ಕಟ್ ಮಾಡಿ ಇಟ್ಕೋಬೇಕು. ಅದನ್ನು ಕಟ್ ಮಾಡಿಟ್ಕೊಂಡು ಆಮೇಲೆ ಇದನ್ನು ಎಷ್ಟು ಬೇಕೋ ಅಷ್ಟು ಆ ಒಂದು ನಾವು ರೆಡಿ ಮಾಡ್ಕೊಂಡಿದ್ದು ಅದಕ್ಕೆ ಹಾಕಿ ಕಲಸಬೇಕು. ಅದನ್ನು ನೀಟಾಗಿ ಅದನ್ನು ಕಲಸಬೇಕು.
ನೋಡಿ, ಅದನ್ನು ನೀಟಾಗಿ ಎಷ್ಟು ಬೇಕೋ ಪ್ರಮಾಣ ಅಷ್ಟು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅದ್ಭುತವಾಗಿರುತ್ತೆ ಸವಿ ಸವಿಯ ಸ್ವೀಟು. ಜಾಸ್ತಿ ಸ್ವೀಟು ಇರೋದಿಲ್ಲ. ಆಮೇಲೆ ಆ ಹಲಸಿನ ಹಣ್ಣಿನ ಜಾಕ್ ಫ್ರೂಟ್ ಘಮ ಅದ್ಭುತವಾದ ರುಚಿ ಕೊಡುತ್ತೆ. ನೋಡಿ, ಈ ರೀತಿಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹದಕ್ಕೆ ಅದು ಕರೆಕ್ಟಾಗಿ ಬರಬೇಕು. ಅದು ಎಣ್ಣೆಯಲ್ಲಿ ಕರಗಬಾರ್ದು. ಆ ರೀತಿಯಲ್ಲಿ ನಾವು ಅದನ್ನು ಹದವಾಗಿ ಕಲಸ್ಕೋಬೇಕು ಅದನ್ನು. ಇಲ್ಲಾಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅದು ಎಣ್ಣೆಯಲ್ಲಿ ಇದಾಗತ್ತೆ, ಕರ್ಗೋಗ್ಬಿಡುತ್ತೆ. ಆ ರೀತಿ ಆಗಬಾರ್ದು. ನೋಡಿ, ಇದು ಅದ್ಭುತವಾಗಿ, ಬಟ್ ತುಪ್ಪದಲ್ಲಿ ಕರಿಬೇಕು, ತುಪ್ಪದಲ್ಲೇ ಕರೀತಾರೆ. ಎಣ್ಣೆಯಲ್ಲಿ ಕರೆದ್ರೂ ಏನು ತೊಂದರೆ ಏನಿಲ್ಲ, ಬಟ್ ಹೆಲ್ತಿಯಾಗಿರೋ ಎಣ್ಣೆ ಯೂಸ್ ಮಾಡಬೇಕು. ಯಾವುದೋ ಪ್ಯಾಕೆಟ್ ಎಣ್ಣೆಗಳನ್ನು ಯೂಸ್ ಮಾಡಬಾರ್ದು. ಕೊಬ್ಬರಿ ಎಣ್ಣೆ, ಇಲ್ಲಾಂದರೆ ಎಳ್ಳಿಂದ ಬರುತ್ತಲ್ಲ ಆ ಎಣ್ಣೆ, ಇಲ್ಲಾಂದರೆ ಶೇಂಗಾ ನೆಲಗಡಲೆ ಅದರಿಂದ ಬಂದಿರೋ ಎಣ್ಣೆ. ಈ ರೀತಿಯಲ್ಲಿ ಎಣ್ಣೆಗಳನ್ನು ಯೂಸ್ ಮಾಡಿದರೆ ಅದ್ಭುತವಾಗಿರುತ್ತೆ. ಘಮ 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 ಅಂತೆ ಬಾಯಲ್ಲಿ ನೀರು ಊರುತ್ತೆ. ಅದು ನಿಜವಾಗ್ಲೂ ಅದನ್ನು ಸವಿದವರಿಗೆ ಅದು ರುಚಿ ಅನ್ನೋದು ಗೊತ್ತಾಗೋದು. ನಿಜವಾಗ್ಲೂ ಅದನ್ನು ತಿನ್ನಬೇಕು ಅಂದರೆ ಅದೃಷ್ಟ ಮಾಡಿರಬೇಕು, ಅಷ್ಟು ರುಚಿಯಾಗಿರುತ್ತೆ ಅದು. ನೀವು ದಯವಿಟ್ಟು ಇದನ್ನು ನೋಡಿ ಹಾಗೆ ದಯವಿಟ್ಟು ಅದನ್ನು ಇದು ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನೀವು ಇದನ್ನು ಮಾಡೋದು ಟ್ರೈ ಮಾಡಿ ತಿನ್ನಿ, ಅಷ್ಟು ಅದ್ಭುತವಾಗಿರುತ್ತೆ. ನೋಡಿ, ಇವಾಗ ರೆಡಿ ಆಗೋಯ್ತು. ನೋಡಿ, ಇವಾಗ ನಾವೆಲ್ಲ ಕೂಡಿ ಅದನ್ನು ತಿಂತೇವೆ, ಅದನ್ನು ಸವಿತೇವೆ. ಎಲ್ಲರೂ ಸಹಿತ ನೀವು ಇದನ್ನು ಮಾಡಲೇಬೇಕು, ಅದನ್ನು ಟೇಸ್ಟ್ ಮಾಡಲೇಬೇಕು. ನೀವು ಟೇಸ್ಟು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಬೇಕು. ನೀವು ಎಲ್ಲರೂ ಸಹಿತ ಮಾಡಿ.